ನಮಸ್ಕಾರ ಸ್ನೇಹಿತರೆ, ನಾನೇ ನಿಮ್ಮ ರಾಘವೇಂದ್ರ. ಪುಟಾಣಿ ವಿಡಿಯೋಗೆ ಆಧರಿಕ ಸುಸ್ವಾಗತ. ಸ್ನೇಹಿತರೆ, ಈ ದಿನದ ವಿಶೇಷವಾದ ವಿಡಿಯೋ ಏನಂದರೆ, ಇದು ನಮ್ಮ ಮೊಸರು ಒಕ್ಕಲಿಗರು ಅಂದರೆ ಒಕ್ಕಲಿಗರವರು ಹೊಸದೇವರನ್ನು ಹೇಗೆ ವಿಭಿನ್ನ ರೀತಿಯಲ್ಲಿ ಮಾಡ್ತಾರೆ ಅನ್ನೋದಕ್ಕೆ, ಈ ಹೊಸದೇವರು ಅನ್ನೋದು ಹೇಗೆ ಬರೋದಕ್ಕೆ ಕಾರಣ ಏನು ಅನ್ನೋದಕ್ಕೆ ನಿಮಗೆ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಮಾಹಿತಿ ಕೊಡ್ತೀನಿ ಸ್ನೇಹಿತರೆ. ಸ್ನೇಹಿತರೆ, ನೋಡ್ತಾ ಇರ್ಬೋದು, ಇದು ಇಸ್ತ್ರಿಯಲ್ಲೇ ಕೂಡ ಹೊಸಿತಾವ್ರೆ. ಇದು ಶುಕ್ರವಾರದ, ಅಂದರೆ ಶುಕ್ರವಾರ ಬೆಳಗಿನ ಜಾವ 3 ಗಂಟೆಗೆ ಊಟಕ್ಕೆ ಮೊಸರನ್ನಕ್ಕೆ, ಮತ್ತು ಶನಿವಾರ ಒಂದಿನ, ಮತ್ತು ಭಾನುವಾರ ಕೊನೆಯ ದಿನ. ಭಾನುವಾರವೂ ಕೂಡ ಈ ಹೊಸದೇವ್ರು ಅನ್ನೋದು 3 ದಿನ ಇರುತ್ತೆ. 3 ದಿನದಲ್ಲಿ ಕೊನೆಯಾಗುತ್ತೆ. ಸುಮಾರು ಗುಂಪುಗಳು ಇರ್ತಾರೆ ಮಸ್ತ್ ಒಕ್ಕಲಿಗರು, ಅವರು ಮಚ್ಚು ಒಕ್ಕಲಿಗರು ಅಂತಾರೆ. ಅವರು ಹೆಚ್ಚಾಗಿ ಮೊಸರು ಒಕ್ಕಲಿಗರೇ ಇದನ್ನು ಹೊಸದೇವ್ರು ಮಾಡೋದು. ತುಂಬ 108 ಜಾತಿ ಒಕ್ಕಲಿಗರ ಜಾತಿ ಜನಾಂಗದವ್ರು ಇರ್ತಾರೆ. ಎಲ್ಲ ಜನಾಂಗದವರು ಮಾಡಲ್ಲ, ಕೆಲವೊಂದು ಜನಾಂಗದವರು ಮಾಡ್ತಾರೆ ಅಂತ ಹೇಳ್ತಾರೆ. ಮತ್ತು ಮೊಸರು ಒಕ್ಕಲಿಗರೇ ಅತಿ ಹೆಚ್ಚಾಗಿ ಚೆನ್ನಾಗಿ ಮಾಡೋದು ಹೊಸದೇವ್ರ. ಇದು ನವಂಬರ್ ತಿಂಗಳಲ್ಲಿ ಕಾರ್ತಿಕ ಮಾಸದಲ್ಲಿ ಮಾಡೋದು. ಅದೇ ಟೈಮ್ನಲ್ಲಿ, ಬೇರೆ ಟೈಮ್ನಾಗ ಯಾವಾಗಲೂ ಮಾಡಲ್ಲ ಅವರು. ಕಾರ್ತಿಕ ಮಾಸ ಸೋಮವಾರದಲ್ಲಿ ಮಾತ್ರ, ಕಾರ್ತಿಕ ಸೋಮವಾರ ಅಂತ ಹೇಳ್ತೀವಲ್ಲ, ಆ ಸೋಮವಾರದಲ್ಲಿ ಮಾತ್ರ ಇವರು ಹೊಸದೇವ್ರನ್ನ ಮಾಡೋದು. ತುಂಬ ವಿಭಿನ್ನ ರೀತಿಯಲ್ಲಿ ಮಾಡ್ತಾರೆ, ತುಂಬ ಚೆನ್ನಾಗೂ ಮಾಡ್ತಾರೆ. ಮತ್ತು ಇದಕ್ಕೆ ಹೊಸದೇವ್ರು ಬರೋದು ಕಾರಣ ಏನಂದರೆ ಇಷ್ಟೇ ನೋಡಿ ಸ್ನೇಹಿತರೆ. ಇದಕ್ಕೆ ನಾವು ಹೇಳೋದು, ನಾವು ಒಕ್ಕಲಿಗರು ಅಂತ ಅನ್ಸ್ಕೊಂಡಿದ್ದಕ್ಕೆ ಕಾರಣ ಏನಂದರೆ, ಕೆಂಪೇಗೌಡರು ವಂಶದವರು 7 ಜನ ಅಣ್ಣ ತಮ್ಮಂದಿರು, ಒಬ್ಬಳೇ ತಂಗಿ. ಒಬ್ಬಳೇ ತಂಗಿಗೆ ತುಂಬ ಚೆನ್ನಾಗಿರ್ತಾಳೆ, ಮುದ್ದಾಗಿರ್ತಾಳೆ. ಆ ತಂಗಿಗೆ ಮೇಲೆ ಕಣ್ಣು ಹಾಕ್ಬಿಡ್ತಾರೆ. ಅಂದರೆ ಸಿಕ್ಕು ಜನಾಂಗದವರು, ಸಿಖ್ ಧರ್ಮದವರು ಜನಾಂಗದವರು ಕಣ್ಣು ಹಾಕ್ಬಿಡ್ತಾರೆ. ಆಗ ಕಣ್ಣಾಕಿದಾಗ 7 ಜನ ಅಣ್ಣ ತಮ್ಮಂದಿರಿಗೆ ಗೊತ್ತಾಗುತ್ತೆ. ಅಂದರೆ ಕೆಂಪೇಗೌಡರು ಕುಟುಂಬದವ್ರಿಗೆ ಆ 7 ಜನದಲ್ಲಿ ಗೊತ್ತಾಗ್ಬಿಡ್ತದೆ ಒಬ್ಬರಿಗೆ, ಅಣ್ಣಂಗೆ. ಆ ಸಿಕ್ಕು ಜನರು ನಮ್ಮ ತಂಗಿ ಮೇಲೆ ಕಣ್ಣು ಹಾಕ್ಬಿಟ್ರು, ನಾವು ಏನಾದರೂ ಮಾಡಿ ಇಲ್ಲಿ ಸಿಕ್ಕಿರೆ ಸಿಖ್ ಜನಾಂಗದವರು ನಮ್ಮನ್ನು ಸಾಯಿಸಾಕ್ಬಿಟ್ಟು ನಮ್ಮ ತಂಗಿನ ಮದುವೆ ಆಗ್ಬಿಡ್ತಾರೆ ಅಂತ ಹೇಳ್ತಾರೆ. ಆವಾಗ ಏನು ಮಾಡ್ತಾರೆ, ಸಿಕ್ಕು ಜನಾಂಗದವ್ರ ಕೈಗೆ ಸಿಗಬಾರ್ದು ಅಂದ್ಬಿಟ್ಟು ಮನೆಯೆಲ್ಲ ಬಾಗ್ಲಾಕ್ಬಿಟ್ಟು ಸೈನಿಕರನ್ನೆಲ್ಲ ಕಳಿಸ್ಬಿಟ್ಟು ನಾಯಿಗಳನ್ನೆಲ್ಲ ಹೊರಗಡೆ ಬಿಟ್ಬಿಟ್ಟು ಇವರು ಹಿಂದಿನ ಬಾಗಿಲಿಂದ ಹೊರ್ಟ್ಬಿಡ್ತಾರೆ. ಸಿಖ್ರ ಕೈಗೆ ಸಿಗಬಾರ್ದು ಅಂದ್ಬಿಟ್ಟು ಹೊರ್ಟ್ಬಿಡ್ತಾರೆ. ಹೊರ್ಟ್ಬಿಟ್ಟಾಗ ಸಮುದ್ರ ಸುತ್ತು ಬೆಟ್ಟ ಗುಡ್ಡ ಇದ್ದು ಮಧ್ಯದಲ್ಲಿ ಸಮುದ್ರ ಭಾಗ ಇರುತ್ತೆ. ಸಮುದ್ರದಿಂದ ಆಚೆಗೆ ಹೋಗ್ಬೇಕು ಅಂತಾರೆ. ಸಮುದ್ರದಿಂದ ಆಚೆಗೆ ಹೋಗ್ಬೇಕಾದ್ರೆ ಒಬ್ಬ ಅಣ್ಣ ಇದ್ಕೊಂಡು, ಇಲ್ಲ ಸಮುದ್ರ ಬಿದ್ದು ಸತ್ತೋಗೋಣ, ನನ್ನ ತಂಗಿ ಕೈಗೂ ಸಿಗಬಾರ್ದು, ಸಿಖ್ರು ಜನ ಕೈಗೆ ಮಾತ್ರ ಸಿಗಬಾರ್ದು ಅಂತಾರೆ. ಅದರಲ್ಲಿ ಕೆಂಪೇಗೌಡರು ಮಾತ್ರ ಆ ದೇವಿ ಅಂದರೆ ಗಂಗಾಮಾತೆಯನ್ನು ಕೇಳ್ಕೊತಾನೆ, ಸಮುದ್ರ ತಾಯಿನ. ತಾಯಿ, ಇದು ನನಗೆ ದಾರಿ ತೋರಿಸು, ನಾವು ಈ ದಡದಿಂದ ಆ ದಡಕ್ಕೆ ಹೋಗಂಗೆ, ಮತ್ತು ನಮ್ಮ ಹಿಂದಿಂದ ಬರೋರಿಗೆಲ್ಲ ಸಮುದ್ರದಲ್ಲಿ ನೀರು ಅಲೆಗಳಾಗಿ ಸೇರ್ಕೊಮ್ಮ ತಾಯಿ ಅಂತ ಕೇಳ್ಕೊತಾರೆ. ಹಾಗೆ ಮಾಡ್ತೀವಿ ನಾವು, ವರ್ಷಕ್ಕೊಂದ್ಸಲ ಹೊಸದೇವ್ರು ಮಾಡ್ತೀವಿ. ಮತ್ತು ನಮ್ಮ ತಂಗಿ ನಾವು ನಿಮ್ಮ ಮಚ್ಚ ಒಕ್ಕಲಿಗರಿಗೆ ಕೊಟ್ಟು, ಹೊಸದೇವರು ಒಕ್ಕಲಿಗರಿಗೆ ಕೊಟ್ಟು ಮದುವೆನೂ ಕೂಡ ಮಾಡ್ತೀವಿ. ಮತ್ತು 15 ವರ್ಷಕ್ಕೊಂದ್ಸಲ ಬಂದೇವ್ರು ಮಾಡ್ತೀವಿ ಅಂತೇಳಿ ಬೇಡ್ಕೊತಾರೆ. ಆವಾಗ ಅದು ನೀರು ಅಲೆಗಳೆಲ್ಲ ದಾರಿ ಬಿಡ್ತತೆ. ಸಮುದ್ರದ ಕೆರೆಯಿಂದ ಮಧ್ಯಭಾಗದಿಂದ ಕೊನೆವರೆಗೂ ಹೊರ್ಟೋಗ್ತಾರೆ ಅಲೆ ಬಿಟ್ಕೊಂಡು. ಅವ್ರು ಮುಂದೆ ಹೋಗ್ತಿದ್ರೆ ಹಿಂದಿಂದ ಅಲೆಗಳು ಹಂಗೆ ಮುಚ್ಕೊತಾ ಬರುತ್ತೆ. ಆಗ ಅಲೆಗಳು ಬಂದ್ಬಿಡ್ತವೆ. ಅಲೆಗಳು ಬಂದಾಗ ಸಿಖ್ ಜನಾಂಗರ ಕೈಗೆ ಸೇಗೆ ಸಿಗಲ್ಲ. ಆಗ ಅವರು ಒಂದು ಊರಿಗೆ ಬರ್ತಾರೆ, ಅಂದರೆ ದೊಡ್ಡಬಳ್ಳಾಪುರಕ್ಕೆ ಬರ್ತಾರೆ. ದೊಡ್ಡಬಳ್ಳಾಪುರ ಅಥವಾ ಯಲಹಂಕಕ್ಕೆ ಬರ್ತಾರೆ. ಯಲಹಂಕಕ್ಕೆ ಬಂದು ಆ ಭಾಗದಲ್ಲಿ ಸೇರಿಕೊಂಡು 7 ಜನ 7 ಕಡೆ ಆಗ್ತಾರೆ. ಅಂದರೆ ಏಳು ಜನರು ಒಂದು ಕಡೆ ಸೇರ್ಕೊತಾರೆ. ಒಂದು ಕಡೆ ಸೇರಿಕೊಂಡು ಆಗ ಮಚ್ರೊಕ್ಲಿಗಿರೋ ಜನಾಂಗದವ್ರನ್ನ ಹುಡುಕಿ ಅವ್ರ ತಂಗಿನ ಮದುವೆ ಮಾಡ್ತಾರೆ. ಅಂದರೆ ಮಚ್ರೊಕ್ಲಿಗಿರೋ ಜನಾಂಗದವ್ರಿಗೆ ಮದುವೆ ಮಾಡ್ತಾರೆ. ಅದು ಯಲಹಂಕದಲ್ಲಿ. ಯಲಹಂಕ ಮತ್ತು ಇನ್ನು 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 ಆರು ಜನ ಇನ್ನು ಏಳು ಜನ ಇದ್ಕೊಂಡು ಒಬ್ಬರು ಮಾಗಡಿ, ಒಬ್ಬರು ಆನೇಕಲ್ಲು, ಒಬ್ಬರು ಹೊಸಕೋಟೆ, ಒಬ್ಬರು ದೇವನಹಳ್ಳಿ, ಆವತಿ ಮತ್ತು ದೊಡ್ಡಬಳ್ಳಾಪುರ ತಾಲೂಕಲ್ಲಿ ಸೇರ್ಕೊತಾರೆ. ಏಳು ಜನ ಒಂದೊಂದು ಕಡೆ ಸೇರ್ಕೊತಾರೆ. ಅಣ್ಣಂದಿರು ತಂಗಿನ ಮದುವೆ ಮಾಡಿ ಕೊಡ್ತಾರೆ. ಆವಾಗ ಆ ಹೇಳಿದಂತೆ ಸಿಕ್ಕ ಜನದರ ಕೈಗೆ ಸಿಗ್ದಿರನೇ ಬಂದು ಇವರು ಒಂದು ಹೊಸದೇವ್ರ ಒಕ್ಕಲಿಗರಿಗೆ ಹೆಣ್ಣು ಕೊಟ್ಟು ಮದುವೆ ಮಾಡ್ತಾರೆ. ಆ ಪ್ರತಿಯಂತೆ ಆ ಸಮುದ್ರ ತಾಯಿಗೆ ಹೇಳಿದಂತೆ ಮೊದಲನೇ ದಿನವೇ ಸಮುದ್ರದ ತಾಯಿಗೆ ಗಂಗಮ್ಮ ತಾಯಿ ಅಂದರೆ ನೀರು ಮನೆ ಮುಂದೆ ಕೊಳವೆ ಬಾವಿ ಆಗ್ಬೋದು, ಬಾವಿ ಆಗ್ಬೋದು, ಅಥವಾ ಪಂಪ್ಸೆಟ್ ಆಗಿರ್ಬೋದು, ಅಥವಾ ನೀರರ ಮೋಟ್ರ್ ಆಗಿರ್ಬೋದು, ಆ ಜಾಗದಲ್ಲಿ ಅವರು ಮೊದಲೇ ದಿನ ಪೂಜೆ ಮಾಡ್ತಾರೆ ಗಂಗಾಮಾತೆಗೆ. ಗಂಗಾಮಾತೆಗೆ ಪೂಜೆ ಮಾಡಿಬಿಟ್ಟು ಇನ್ನು ಮಿಕ್ಕಿದ ದಿನ 3 ದಿನ ಅವರು ಪೂಜೆ ಕಾರ್ಯಕ್ರಮಗಳು ಮಾಡ್ತಾರೆ. ಇದನ್ನು ಅವರು ಹೇಳಿದ ನಡೆದಂತೆ ಹಿಂದಿನ ಕಾಲದಲ್ಲಿ ಕೆಂಪೇಗೌಡರ ಕಾಲದಲ್ಲಿ ನಡೆದಂತೆ ಅವರು ಈಗಿನ ಕಾಲದಲ್ಲೂ ನಡ್ಕೊಳ್ತಾ ಬಂದಿದ್ದಾರೆ. ಗಂಗಾಮಾತೆಗೆ ಪೂಜೆ ಮಾಡಿಕೊಂಡು ಹೊಸದೇವರನ್ನು ಪ್ರತಿ ವರ್ಷ ಮಾಡ್ತಾರೆ. 15 ವರ್ಷಕ್ಕೊಂದು ಸಲ ಬಂಡೆದೇವರನ್ನು ಮಾಡ್ತಾರೆ. ಇದೇ ಸತ್ಯವಾದ ಮಾತು. ಇದೇ ಒಕ್ಕಲಿಗರು ಅನ್ಸ್ಕೊಂಡಿದ್ದಕ್ಕೆ ಇದೇ ಕೆಂಪೇಗೌಡರ ನಾಡಪ್ರಭು ಕೆಂಪೇಗೌಡರವರ ಅವರ ಪುನಶ್ಚೇತನದಿಂದನೇ ಇದು ಹೊಸದೇವರು ಅನ್ನೋದು ಬಂತು. ಮಚ್ಚು ಒಕ್ಕಲಿಗರು ಅಂತಲೂ ಕೂಡ ಕರೀತಾರೆ ಇವ್ರನ್ನ. ಇವರು ಜಾತಿಯಲ್ಲಿ ನಾನಾ ಥರ ಪಂಗಡಗಳಿದ್ದಾವೆ ಹೊಸದೇವ್ರ ಒಕ್ಕಲಿಗರಲ್ಲಿ. ಹೊಸದೇವರು ವಿಭಿನ್ನ ರೀತಿಯಲ್ಲಿ ಮಾಡ್ತಾರೆ. ಒಬ್ಬೊಬ್ಬರು ಒಂದೊಂದು ಥರ ರೀತಿಯಲ್ಲಿ ಮಾಡ್ತಾರೆ. ತುಂಬ ಚೆನ್ನಾಗಿ ಮಾಡ್ತಾರೆ. ಅದು ಶುಕ್ರವಾರ, ಶನಿವಾರ, ಭಾನುವಾರ 3 ದಿನ ತುಂಬ ಚೆನ್ನಾಗಿರುತ್ತೆ. ಮತ್ತು 3 ವರ್ಷಕ್ಕೊಂದ್ಸಲ, 4 ವರ್ಷಕ್ಕೊಂದ್ಸಲ ಅವ್ರಿಗೆ ಮಕ್ಕಳಿಗೆ, ಚಿಕ್ಕ ಚಿಕ್ಕ ಮಕ್ಳು ಇರ್ತವೆ, ಇಲ್ಲ ದೊಡ್ಡೋರು ಇರ್ತಾರೆ, ಅವ್ರಿಗೆ ಕಿವಿ ಚುಚ್ಚೋ ದ್ಯಾವ್ರು ಅಂತಲೂ ಮಾಡ್ತಾರೆ. ಮತ್ತು ಹೂ ಮುಡ್ಸೋ ಜಾತ್ರೆ ಅಂತಲೂ ಮಾಡ್ತಾರೆ. ಅವು ಹೆಣ್ಮಕ್ಳಿಗೂ ಕೂಡ ಮಾಡ್ತಾರೆ. ಆ ಹೂ ಶಾಸ್ತ್ರನೂ ಕೂಡ 4 ವರ್ಷಕ್ಕೆ 3 ವರ್ಷಕ್ಕೆಲ್ಲ ಮಾಡಿದಾಗ ಆ ಗುರ್ತಿಕ್ಕಿದಾಗ ಮತ್ತು ಆವಾಗ ಮಕ್ಕಳಿಗೆ ಓಲೆ, ಕಿವಿ ಓಲೆಯನ್ನು ಎಲ್ಲ ಇಡ್ತಾರೆ. ಮತ್ತು ಮದುವೆ ಮಾಡ್ಕೊಳ್ಳೋಕ್ಕೆ ಅವರು ಮುಂದೆ ಮದುವೆ ಮಾಡ್ಕೊಳ್ಳೋದಕ್ಕೆ ಒಂದು ಒಂದು ದೇವ್ರ ಪೂಜೆ ಆಗಿರ್ತತೆ, ಅವಾಗ ಮದುವೆ ಮಾಡಿಕೊಡ್ತಾರೆ. ಇಲ್ಲಾಂದರೆ ದೇವ್ರ ಪೂಜೆ ಆಗದೆ ಇದು ಹೊಸ್ದೇವರು ಬಂದೇವರು ಅನ್ನೋ ಹೊಸ್ದೇವರು ಅನ್ನೋದಾಗಲ್ಲ ಅಂದಾಗ ಅವ್ರಿಗೆ ದೇವ್ರ ಪೂಜೆ ಕೂಡ ಮಾಡೋದಿಲ್ಲ, ಮತ್ತು ಮದುವೆನೂ ಕೂಡ ಆಗೋದಿಲ್ಲ, ಕೊಡೋದಿಲ್ಲ ಅವರು. ಇದು ಈ ಊರಿನ ಪದ್ಧತಿ ಮತ್ತು ಹೊಸದೇವರನ್ನು ಮಾಡುವ ಪದ್ಧತಿಗಳಿದು ಹಿಂದಿನ ಕಾಲದಿಂದಲೂ ಮಾಡ್ಕೊತಾ ಬಂದಿದ್ದಾರೆ. ಆಗ ಹಿಂದಿನ ಕಾಲದಿಂದಲೂ ಕೆಂಪೇಗೌಡರ ಕಾಲದಿಂದಲೂ ಹೇಳಿದಂತೆ ಮಾತಂತೆ ನಡ್ಕೊಳ್ತಾ ಈಗ ಹೊಸದೇವರು ಅನ್ನೋದು ತುಂಬ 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 ಚೆನ್ನಾಗಿ ಆಗ್ತಿದೆ. ತುಂಬ ದೊಡ್ಡದಾಗೂ ಆಗ್ತಿದೆ. ಎಲ್ಲ ಕಡೆಯೂ ಎಲ್ಲ ತಾಲೂಕಲ್ಲೂ ಮಾಡ್ತಿದ್ದಾರೆ. ಅದು ಹೆಚ್ಚಾಗಿ ನಮ್ಮ ಬೆಂಗಳೂರು ಗ್ರಾಮಾಂತರದಲ್ಲಿ ಅತಿ ಹೆಚ್ಚಾಗಿ ಹೊಸದೇವರು ಅನ್ನೋದು ತುಂಬ ಚೆನ್ನಾಗಿ ಎಲ್ಲ ಊರುಗಳಲ್ಲೂ ಪ್ರತಿ ಹಳ್ಳಿ ಹಳ್ಳಿಗಳಲ್ಲೂ ಹೊಸದೇವ್ರು ಒಕ್ಕಲಿಗರು ಎಲ್ಲೆಲ್ಲಿರ್ತಾರೋ ಅವರು ಅತಿ ಹೆಚ್ಚಾಗಿ ಮಾಡ್ತಾರೆ. ನೋಡಿ, ಇದೇ ರೀತಿಯಲ್ಲಿ ಅವರು ಭಾನುವಾರದ ಕೊನೆಯ ದಿನ ದೇವರನ್ನು ಪೂಜಿಸೋದು. ಈ ಪೂಜಿಸೋದಕ್ಕೆ ಇಷ್ಟೇ ಕಾರಣ ಏನಿಲ್ಲ ಅಂದರೆ ಅದು ಹೇಳಿದಂತೆ ನಡ್ಕೊತಾ ಇದ್ದಾರೆ. ಕೆಂಪೇಗೌಡರು ಹೇಳಿದ, ನಾಡಪ್ರಭು ಹೇಳಿದ ಮಾತಂತೆ ಇವರು ಕೂಡ ಹಿಂದಿನ ಕಾಲದಿಂದಲೂ ಈಗಲೂ ನಡ್ಕೊತಾ ಬಂದಿದ್ದಾರೆ ಮುಂದೆ.
ನೋಡಿ, ಇದೇ ಅವರ ದೇವರನ್ನು ಪೂಜಿಸ್ತಾ ಇರೋದು. ಬಿಳಿ ವಸ್ತ್ರದಂತಲೇ ಅವರು ಬಿಳಿ ವಸ್ತ್ರಗಳಿಂದ ಧರಿಸಿ ಆ ದಿನ ಎಲ್ಲರೂ ಹೆಣ್ಣು ಮಕ್ಕಳು, ಅಂದರೆ ಗುಂಪಲ್ಲಿ ಅವರು 35 ಇರ್ಬೋದು, 40 ಜನ ಇರ್ಬೋದು, 50 ಜನ ಇರ್ಬೋದು. ಆ ಗುಂಪವರು ಒಂದೊಂದು ಗುಂಪವರು ಒಂದು ಜಾಗದಲ್ಲಿ, ಒಂದು ಹಳ್ಳಿಯಲ್ಲಿ, ಅಲ್ಲ ಊರು ಬಂಡೆ ಇರ್ಬೋದು, ಊರಿಂದ ಆಚೆ ದೇವಸ್ಥಾನ ಇರ್ಬೋದು, ಇಲ್ಲ ಕಟ್ಟೆ ಇರ್ಬೋದು, ಇಲ್ಲ ಮನೆ ಇರ್ಬೋದು. ಆ ಜಾಗದಲ್ಲಿ ಯಾವ ಜಾಗದಲ್ಲಿ ಮಾಡಬೇಕು ಅನಿಸ್ತಾರೋ ಆ ಜಾಗದಲ್ಲಿ ಅವ್ರು ಹೋಗ್ಬಿಟ್ಟು ಹೊಸದೇವ್ರನ್ನ ಮಾಡ್ತಾ ಬರ್ತಾರೆ. ಇದು ವಿಭಿನ್ನ ರೀತಿಯಲ್ಲಿ ಮಾಡ್ತಾರೆ ಹೊಸದೇವರು. ನಿಮಗೇನಾದರೂ ಈ ವಿಡಿಯೋ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯ ಕಮೆಂಟ್ಸ್ ಹಾಕಿ, ಮತ್ತು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಮತ್ತು ಬೆಲ್ ಬಟನ್ ಒತ್ತಿರಿ ನನ್ನ ಸ್ನೇಹಿತರೆ. ಆದಷ್ಟು ಜನಕ್ಕೆ ಶೇರ್ ಮಾಡಿ ಈ ಹೊಸದೇವರು ವಿಶೇಷತೆ ಕಾರ್ಯಕ್ರಮಗಳನ್ನು. ನೋಡಿ, ಇದೇ ರೀತಿಯಲ್ಲಿ ಮಾಡ್ತಾರೆ. ನಿಮ್ಮ ಊರಲ್ಲಿ ಹೇಗೆ ಮಾಡ್ತಾರೆ ಅನ್ನೋದನ್ನ ಕಮೆಂಟ್ಸ್ ಹಾಕಿ. ನಿಮ್ಮ ಈ ರೀತಿಯಲ್ಲಿ ಯಾವ ರೀತಿಯಲ್ಲಿ ಬೆಳಗ್ತಾರೆ ಅನ್ನೋ ದೇವ್ರನ್ನ ನಮಗೆ ಕಮೆಂಟ್ಸ್ ಹಾಕಿ, ನಮ್ಮ ಕಮೆಂಟ್ಸ್ ಮುಖಾಂತರ ನಮಗೆ ತಿಳಿಸಿ ಸ್ನೇಹಿತರೆ. ಈ ವಿಡಿಯೋನ ಆದಷ್ಟು ಜನ ರೈತ ಬಾಂಧವರಿಗೆ ಮತ್ತು ಒಕ್ಕಲಿಗರ ಜನಾಂಗದವರಿಗೆ ಶೇರ್ ಮಾಡಿ. ಎಲ್ಲರೂ ನೋಡಿ, ಇದೇ ರೀತಿ ನಿಮ್ಮ ಇದರಲ್ಲೂ ಏನು ಮಾಡ್ತೀರೋ ಹೊಸದೇವರು ಅನ್ನೋದು ಯಾವ ಥರ ಮಾಡ್ತೀರಾ, ವಿಭಿನ್ನ ಜನಾಂಗದವರು ಮತ್ತು ಯಾರು ಮಾಡ್ತಾರೋ ಅನ್ನೋದನ್ನ ನಮಗೆ ಕಮೆಂಟ್ಸ್ ಹಾಕಿ, ನಾವು ತಿಳ್ಕೊತೀವಿ ಸ್ನೇಹಿತರೆ. ಇನ್ನು ಅತಿ ಹೆಚ್ಚು ವೀಡಿಯೋಗಳನ್ನು ಮುಂದೆ ಮಾಡಿ ತರ್ತೀವಿ ಸ್ನೇಹಿತರೆ. ಇದು ಇವರು ಮಾಡಿರೋದು 2ನೇ ವಾರದಲ್ಲಿ ಹೊಸದೇವರು. ಈ 4 ವಾರ ಮಾತ್ರ ಮಾಡ್ತಾರೆ. ಕಾರ್ತಿಕ್ ಮಾಸದಲ್ಲಿ ಮೊದಲನೇ ದಿವಸ, ಮೊದಲನೇ ಶುಕ್ರವಾರ, ಎರಡನೇ ಶುಕ್ರವಾರ, ಮೂರನೇ ಶುಕ್ರವಾರ, ನಾಲ್ಕನೇ ಶುಕ್ರವಾರ, ಕೊನೆಯ ಶುಕ್ರವಾರದಲ್ಲೂ ಕೂಡ ಮಾಡ್ತಾರೆ. 4 ಶುಕ್ರವಾರ ಅಂದರೆ ಕಾರ್ತಿಕ್ ಸೋಮವಾರ ಸೋಮವಾರ ಮಾಡಲ್ಲ ಇವರು. ಶುಕ್ರವಾರ, ಶನಿವಾರ, ಭಾನುವಾರ 3 ದಿನ. ಭಾನುವಾರದಲ್ಲಿ ವಿಶೇಷವಾಗಿ ಈ ಪೂಜೆ ಮಾಡ್ತಾರೆ. ಇದಕ್ಕೆ ಯಾವುದೇ ಥರ ಇವರು ಖಾರದ ಊಟ ಮಾಡಲ್ಲ, ಓನ್ಲಿ ಸಿಹಿ ಊಟ, ಸಿಹಿ ಪದ್ಧತಿ ಊಟ. ಮತ್ತು ಬಂದವರಿಗೆ ಎಲ್ಲರಿಗೂ ಕೂಡ ಅನ್ನದಾನ ಕೂಡ ಇರುತ್ತೆ. ಆ ದಿನದಲ್ಲಿ ಯಾರು ಆ ಗುಂಪಲ್ಲಿ ಮಾಡ್ತಾ ಇರ್ತಾರೋ ಅವ್ರಿಗೆ ಪ್ರಸಾದನೂ ಕೂಡ ಕೊಡ್ತಾ ಇರ್ತಾರೆ, ಪ್ರಸಾದನೂ ಇರುತ್ತೆ. ಇದು ವಿಭಿನ್ನ ರೀತಿಯಲ್ಲಿ ಯಾವ ರೀತಿಯಲ್ಲಿ ಮಾಡ್ತಾರೋ ಅನ್ನೋದನ್ನ ನಮಗೆ ವಿಡಿಯೋ ಮುಖಾಂತರ ಇಲ್ಲ ಕಮೆಂಟ್ಸ್ ಹಾಕಿ ಸ್ನೇಹಿತರೆ. Thank you, thank you so much ಸ್ನೇಹಿತರೆ. ನೋಡಿ ಇರ್ಬೋದು ಇದೇ ಹೊಸದೇವರು. ಇವರು ಹೊಸದೇವರು ಬಂದು ದೊಡ್ಡಬಳ್ಳಾಪುರ ತಾಲೂಕವರು, ಒಂದು ಗುಂಪು ಅವರು ಮಾಡ್ತಾ ಇರೋದು. ಲಕ್ಷ್ಮೀ ನರಸಿಂಹಸ್ವಾಮಿ, ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ಗುಂಪು ಅವರು ಇವರು. ಈ ಗುಂಪಿನ ಜನಾಂಗದವರು ಮಾಡ್ತಾ ಇರೋದು. ಮಚ್ಚರು ಒಕ್ಕಲಿಗರು ಹೊಸದೇವರನ್ನು ಈ ಥರ ಮಾಡ್ತಾ ಇದ್ದಾರೆ ಇವರು. ನೋಡಿ, ನೋಡ್ತಾ ಇರ್ಬೋದು, ನಿಮ್ಮ ಕಣ್ಣು ಮುಂದೆನೇ ತೋರಿಸ್ತಾ ಇದ್ದೀನಿ. ಒಂದೇ ಊರಲ್ಲಿ ಒಂದೇ ಜನ ಅಂತೆಲ್ಲ, ಒಂದು ಊರಲ್ಲಿ ಒಂದೊಂದು ಗುಂಪು. ಅಂದರೆ ಒಂದು 4 ಊರಲ್ಲಿ 5 ಜನ ಇರ್ತಾರೆ, 10 ಜನ ಇರ್ತಾರೆ, ಎಲ್ಲ ಬಂದು ಒಂದು ಊರಲ್ಲಿ ಆ ಊರಲ್ಲಿ ಒಂದು ಗುಂಪಾಗಿ ಮಾಡ್ತಾರೆ. ಪ್ರತಿ ಒಂದೊಂದು ಊರಲ್ಲೂ ಮಾಡ್ತಾರೆ ಈ ಹೊಸದೇವರು. ಒಕ್ಕಲಿಗರು ಎಲ್ಲಿದ್ದಾರೋ ಬೆಂಗಳೂರು ಗ್ರಾಮಾಂತರದಲ್ಲಿ ಆ ಊರುಗಳಲ್ಲೆಲ್ಲ ಜನಾಂಗದವರು ಒಕ್ಕಲಿಗರು ಮಾಡ್ತಾ ಬರ್ತಾರೆ. ಇದೇ ಹೊಸದೇವ್ರು ಮಾಡೋದು ರೀತಿ ಚೆನ್ನಾಗಿದೆ ಸ್ನೇಹಿತರೆ. ನಾನು ನೋಡಿ ಇಷ್ಟ ಆಯಿತು. ನಿಮಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ಸ್ ಮುಖಾಂತರ ತಿಳಿಸಿ.
ಮತ್ತು ಇದರಲ್ಲಿ ಏನಪ್ಪ ಅಂದರೆ ನೋಡಿ, ಅದು ಹಿತ್ತಾಳೆ ತಟ್ಟೆ ಅಂತಲೇ ಹೇಳ್ತಾರೆ. ಆ ತಟ್ಟೆಯಲ್ಲಿ ಅದನ್ನು ಇಟ್ಕೊಂಡು ಅದನ್ನ ಪೂಜೆ ಮಾಡ್ತಾರೆ. ಅದಕ್ಕೊಂದು 5 ಕೆಜಿ ಬಾಳೆಹಣ್ಣು ಮತ್ತು ಅದಕ್ಕೆ ಹೂವು, ಹಣ್ಣು, ಹೂವು, ದೀಪನೂ ಇರುತ್ತೆ. ಅದರಲ್ಲಿ ಏನಂದರೆ ಕೆಂಪು ಅಕ್ಕಿಯಲ್ಲಿ ತಂಬಿಟ್ಟು ಮಾಡಿಬಿಟ್ಟು, ಅಂದರೆ ಟಮಟ ಮಾಡಿಬಿಟ್ಟು ಅದರಲ್ಲಿ ದೀಪನ ಅಂದರೆ ಬೆಳಗ್ತಾರೆ. ಆ ಟಮಟದಲ್ಲಿ ದೀಪನ ಬೆಳೆಸ್ಬಿಟ್ಟು ಅದ್ರ ಪೂಜೆ ಮಾಡ್ತಾರೆ. ಅವ್ರದ್ದೇನೋ ದೇವ್ರು ಇರುತ್ತೆ, ಅದರೊಳಗೆ ದೇವ್ರನ್ನ ತೋರಿಸಲ್ಲ, ಅದನ್ನು ಅವರು ನೋಡಿಕೊಂಡು ಅದನ್ನು ಪೂಜೆ ಮಾಡ್ತಾರೆ. ನೋಡಿ, ಇದು ಹೆಚ್ಚಾಗಿ ನವಂಬರ್ ತಿಂಗಳಲ್ಲಿ ತೆನೆ ಹಾಲು ತುಂಬೋ ಟೈಮಲ್ಲಿ ಇದನ್ನು ಹೊಸದೇವ್ರು ಮಾಡೋದು. ನೋಡಿ ಸ್ನೇಹಿತರೆ, thank you, welcome.